ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಅಷ್ಟಲಕ್ಷ್ಮಿ ಯೋಗದಲ್ಲಿ ಮತ್ತೊಂದು ಹಣಕಾಸಿಗೆ ಯಾರಿಗೆ ತುಂಬ ತೊಂದರೆ ಇರುತ್ತೋ ಅವರಿಗೆ ಕೊಡ್ತಾ ಇರುವಂಥ ಮತ್ತೊಂದು ಟಿಪ್ಸ್ ಯಾವುದು ಅಂತ ಅನ್ನೋದಾದ್ರೆ, 5 ಜನ ಹೆಣ್ಣುಮಕ್ಕಳು ಅಂದರೆ ಬಾಲೆಯರು, ಕನ್ಯೆಯರಲ್ಲ ಬಾಲೆಯರು. ಬಾಲೆಯರು ಅಂದರೆ 9 ವರ್ಷದ ಒಳಗಡೆ ಇರುವಂಥ, ಸಾಧಾರಣವಾಗಿ 9 ವರ್ಷದ ಒಳಗೆ ಇರುವಂತಹ 5 ಜನ ಹೆಣ್ಣು ಮಕ್ಕಳಿಗೆ ನೀವೇನು ಮಾಡ್ಬೋದು ಅಂತಂದರೆ, ಪ್ರತಿ ಶುಕ್ರವಾರ ಅಂದರೆ 21 ಶುಕ್ರವಾರ ಸಂಜೆ ಹೊತ್ತಾದರೂ ಆಗ್ಬೋದು ಅಥವಾ ಬೆಳಗ್ಗೆ ಹೊತ್ತಾದರೂ ಆಗ್ಬೋದು, ಆ 5 ಜನ ಹೆಣ್ಣು ಮಕ್ಕಳಿಗೆ ನೀವೇನು ಮಾಡ್ಬೋದು ಅಂತಂತಂದರೆ, ಮನೆಗೆ ಕರೆಸಿ, ಸಾಧ್ಯ ಆದರೆ ಮನೆಗೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರು ಸ್ಕೂಲು ಕಾಲೇಜು ಅಲ್ಲೆಲ್ಲರೂ ಹೋಯ್ತು ಅಂತಂದರೆ, ಸ್ಕೂಲು ಕಾಲೇಜ್ ಬಿಟ್ಬಿಡಿ, ಸ್ಕೂಲ್ ಹತ್ರ ಎಲ್ಲರೂ ಹೋಯ್ತು ಅಂತಂದರೆ ಈ 5 ಜನ ಹೆಣ್ಮಕ್ಳು ಸಿಗ್ತಾರೆ. ಈ 5 ಜನ ಹೆಣ್ಮಕ್ಳಿಗೆ ನೀವೇನು ಮಾಡ್ಬೋದು ಅಂತಂದರೆ ಒಂದು ಸಿಹಿ ತಿಂಡಿಯನ್ನು ಕೊಡ್ಬೋದು, ಇಲ್ಲ ಬಾದಾಮಿ ಹಾಲನ್ನಾದರೂ ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಪಾಯಸವನ್ನು ಮಾಡಿದ್ರಾದ್ರೂ ಸರಿ ಕೊಡಬಹುದು. ಇದೇನಾದ್ರು ಕೊಟ್ಟು ಆ ಮಕ್ಕಳಿಗೆ ತಾಂಬೂಲ ಕೊಡುವಂಥದ್ದು ಗೊತ್ತಿದೆಯಲ್ಲ. ತಾಂಬೂಲ ಅಂತಂತಂದ್ರೆ ಏನು ಅಂತಾರೆ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಅದರ ಮೇಲೆ ನಿಮ್ಮ ಶಕ್ತಿಯಾನುಸಾರ 5 ರೂಪಾಯೋ 10 ರೂಪಾಯೋ 20 ರೂಪಾಯಿ ಎಷ್ಟಾಗುತ್ತೋ ಅಷ್ಟು ನಾಣ್ಯವನ್ನು ಅಥವಾ ದುಡ್ಡನ್ನು ಇಟ್ಟು ಆ ಹೆಣ್ಣು ಮಕ್ಕಳಿಗೆ ಕೊಡುವಂಥದ್ದು. 21ನೇ ವಾರ ಏನು ಬರುತ್ತಲ್ಲ, 21ನೇ ವಾರ ಬಂದಾಗ ಆ ಮಕ್ಕಳಿಗೆ ವಸ್ತ್ರಗಳನ್ನು ಕೊಡುವಂಥದ್ದು ಕೂಡ ತುಂಬ ಒಳ್ಳೆಯದು. ವಸ್ತ್ರ ಅಂತಂದರೆ ಆ ಹೆಣ್ಮಕ್ಳಿಗೆ, ಆ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಆ 9 ವರ್ಷದೊಳಗಿರೋಂಥ ಮಕ್ಕಳಿಗೆ ಏನಿರುತ್ತೋ ಒಂದು ಯೂನಿಫಾರ್ಮು, ಡ್ರೆಸ್ಸು ಗಿಸ್ಸು ಏನಾದ್ರು ಕೊಡಿಸೋದು ಕೂಡ ಒಳ್ಳೆಯದು. ನೋಡಿ, ಅದೇ ಬಡ ಮಕ್ಕಳನ್ನೇ ನೋಡ್ಕೊಳ್ಳಿ. ಗೌರ್ಮೆಂಟ್ ಸ್ಕೂಲ್ ಹತ್ರ ಹೋದಾಗ ಖಂಡಿತವಾಗ್ಲೂ ಕೂಡ ಸಿಗ್ತಾರೆ ಆ ಮಕ್ಕಳು. ಅಂಥ ಮಕ್ಕಳಿಗೆ ಒಂದು 5 ಜನ ಮಕ್ಕಳಿಗೆ ನೀವು ಆರಿಸ್ಕೊಂಡು 21 ಶುಕ್ರವಾರ ಮಾಡ್ತಾ ಹೋಯ್ತು ಅಂತಂತಂದರೆ ಖಂಡಿತವಾಗ್ಲೂ ಕೂಡ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಗೆಲ್ರಿಗೂ ಆಗುತ್ತೆ. ನಾನು ಇದೆಲ್ಲ ಗೊತ್ತಿಲ್ಲದೆ ಮಾಡ್ತಾ ಇದ್ದೆ. ನಾನು ಪ್ರತಿ ವರ್ಷ ಏನು ಮಾಡ್ತಾ ಇರ್ತೀನಿ ಅಂದರೆ, ಅನೇಕ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇರ್ತೀನಿ, ಸ್ಕೂಲ್ಗಳಿಗೆ ಹೋಗ್ತಾ ಇರ್ತೀನಿ, ಅಲ್ಲಿ ನೋಡ್ತೀನಿ. ಯಾವುದೋ ಒಂದು ಸ್ಕೂಲ್ಗೆ ಹೋದಾಗ ಸರ್ ಒಂದು 25 ಮಕ್ಕಳಿಗೆ ಯೂನಿಫಾರ್ಮ್ ಇಲ್ಲ ಸರ್, ಅದಿಲ್ಲ ಇದಿಲ್ಲ ಅಂತಂದಾಗ ನನ್ನ ಕೈಲಾಗಿದ್ದು ನಾನು ಕೊಡಿಸ್ತೀನಿ. ಬುಕ್ಸ್ ಇಲ್ಲ, ಬುಕ್ಸ್ ಕೊಡಿಸ್ತೀನಿ. ಎಷ್ಟೋ ಮಕ್ಕಳಿಗೆ ಫೀಸ್ ಕೊಡೋಕ್ಕಾಗ್ತಿಲ್ಲ, ಫೀಸು ಕೂಡ ಕೊಡ್ತಾ ಹೋಗ್ತಾ ಇದ್ದೀನಿ. ಯಾಕೆಂತಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಂದ್ಬಿಟ್ಟು ನಾವೇನು ಸಂಪಾದನೆ ಮಾಡ್ತೀವೋ ಅದರಲ್ಲಿ ಶಿವನ ಹೇಳ್ತಾ ಇರ್ತಾನೆ ಒಂದಷ್ಟು ಪರ್ಸೆಂಟು, ಶಿವ ಹೇಳೋ ಪ್ರಕಾರ 6% ನಿನ್ನ ಸಂಪಾದನೆ 6% ದಾನ ಧರ್ಮಕ್ಕಿಡು ಅಂತ ಹೇಳ್ತಾರೆ. ಇದೇ ರೀತಿ ಎಲ್ಲ ಒಂದು ಮತಗಳಲ್ಲೂ ಕೂಡ ಹೇಳಿದ್ದಾರೆ ಏನು ಅಂತಂದ್ರೆ, ನೀನು ಮಾಡುವಂಥ ಸಂಪಾದನೆಯಲ್ಲಿ ಒಂದಷ್ಟು ದಾನ ಧರ್ಮವನ್ನ ಮಾಡು ಅಂತ ಹೇಳ್ತಾರೆ. ಸೊ ಈ ರೀತಿ ಮಾಡ್ತಾ ಹೋಗಿ ನಿಮ್ಮ ಈ ಒಂದು ಆರ್ಥಿಕ ಸಮಸ್ಯೆಯನ್ನ ಆ ತಾಯಿ ಲಕ್ಷ್ಮೀದೇವಿ ಈ ಆರ್ಥಿಕ ಸಮಸ್ಯೆಯನ್ನ ಪರಿಹರಿಸಿ ನಿಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಆರ್ಥಿಕವನ್ನ ಕೊಡ್ತಾ ಹೋಗ್ಲಿ, ಅಂದ್ರೆ ಹಣವನ್ನ ಹೆಚ್ಚೆಚ್ಚು ಕೊಡ್ತಾ ಹೋಗ್ಲಿ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ನಿಮ್ಮ ಜೀವನದಲ್ಲಿ ಬರಲಿ ಅಂತ ನಾನು ಕೇಳ್ಕೊತೀನಿ. ಓಕೆ, ಮತ್ತೊಂದೀಗ ಫೆಂಗ್ ಶೂಯಿ ಅಂತ ಬಂದಾಗ ಸರ್ ಹೇಳ್ತಾ ಇದ್ರೆ ಇದು 5 ಎಲಿಮೆಂಟ್ಸು ಹೆಂಗೆ ಹೆಂಗೆ ಬರುತ್ತೆ ಏನು ಬರುತ್ತೆ ಅಂತ ಹೋದ ವಾರ ಹೇಳಿದ್ದೆ. ಇವತ್ತು ಯಾವ ಯಾವ ಭಾಗದಲ್ಲಿ ಇದು ಬರುತ್ತೆ ಅಂತ ಅನ್ನೋದನ್ನ ತಿಳ್ಕೊಬೇಕು.
ಈಗ ನಮ್ಮ ವಾಸ್ತುಲಿ ಏನಾಗುತ್ತೆ ಅಂತಾರೆ, ವಾಸ್ತುಲಿ ಬಂದಾಗ ಉತ್ತರ ಅಂತ ಬಂದಾಗ ಏನಾಗುತ್ತೆ, ಅದು ಬಂದ್ಬಿಟ್ಟು ಜಲತತ್ವವನ್ನು ಸೂಚಿಸುತ್ತೆ ಅನ್ನತ್ತೆ. ಅದೇ ರೀತಿಯಲ್ಲಿ ಫೆಂಗ್ ಶೂಲಿ ಬಂದಾಗಲೂ ಉತ್ತರ ಅಂತ ಬಂದಾಗ ಜಲತತ್ವವನ್ನು ಸೂಚಿಸುತ್ತೆ. ಇಲ್ಲೇನು ಹೇಳುತ್ತೆ, ಇದು ಈ ಭಾಗದಲ್ಲಿ ನೀವು ಫಿಶ್ ಟ್ಯಾಂಕ್ ಅನ್ನ ಇಟ್ಕೋಬಹುದು, ಅಥವಾ ವಾಟರ್ ಪಿಕ್ಚರ್ಸ್ ಅಂತಂದ್ರೆ ನೀರನ್ನ ತೋರಿಸುವಂಥದ್ದು, ಒಂದು ಜಲಪಾತ ಬರುವಂಥದ್ದು ಅಥವಾ ಫೌಂಟೇನ್ ಇರುವಂಥದ್ದು, ಈ ಥರದ್ದೇನಾದ್ರು ಈ ಪಿಕ್ಚರ್ಗಳನ್ನ ನೀವು ಉತ್ತರ ಭಾಗದಲ್ಲಿ ಇಟ್ಕೋಬಹುದು ಅಂತ ಹೇಳುತ್ತೆ. ಎರಡನೇದು ನಾರ್ತ್ ಈಸ್ಟ್. ಇದರಲ್ಲಿ ವಿಶೇಷ ಏನು ಅಂತಂದ್ರೆ, ಇದು ಇವರು ಇದನ್ನ ಅರ್ತ್ ಅಂತ ಕನ್ಸಿಡರ್ ಮಾಡ್ತಾರೆ, ಅಂದ್ರೆ ಅರ್ತ್ ಎಲಿಮೆಂಟ್ ಅಂತ ಕನ್ಸಿಡರ್ ಮಾಡ್ಕೊಳ್ತಾರೆ, ಅಂದ್ರೆ ಭೂತತ್ವವನ್ನು ಸೂಚಿಸುತ್ತೆ ಅಂತ. ನಮಗೆ ವಾಸ್ತುವಲ್ಲಿ ಏನಾಗುತ್ತೆ, ಇದು ಜಲತತ್ವವನ್ನೇ ಸೂಚಿಸುತ್ತೆ, ಬಟ್ ಇವರು ಭೂತತ್ವ ಸೂಚಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಭಾಗದಲ್ಲಿ ಇವರು ಹೇಳುವಂಥದ್ದು ಹಳದಿ ಕಲರ್ ಬರ್ಬೋದು, ಒಂದು ಕ್ರಿಸ್ಟಲ್ ಅನ್ನ ಇಟ್ಕೋಬಹುದು, ಕ್ರಿಸ್ಟಲ್ ಹೇಳ್ತಾರಲ್ಲ, ಕ್ರಿಸ್ಟಲ್ ಅನ್ನ ಇಟ್ಕೋಬಹುದು, ಪೋರ್ಸಿಲಿನ್ ಐಟಮ್ಸ್ ಅನ್ನ ಇಲ್ಲಿ ಇಟ್ಕೋಬಹುದು. ಹಾಗೇನೆ ಈ ಭಾಗದಲ್ಲಿ ಬರುವಂತ ಒಂದು ಮೌಂಟೇನ್ ಚಿತ್ರವನ್ನು ಕೂಡ ಇಟ್ಕೋಬಹುದು ಅಂತ ಹೇಳ್ತಾರೆ. ಮೂರನೇದು ಬಂದ್ಬಿಟ್ಟು ಪೂರ್ವ. ಪೂರ್ವ ಭಾಗದಲ್ಲಿ ಅಂತ ಬಂದಾಗ ಏನಾಗುತ್ತಾರೆ, ಇದು ಇವ್ರೇನ್ ಹೇಳ್ತಾರೆ, ನಾವು ಯಾವ ರೀತಿಲಿ ವಾಯು ಅಂತ ಹೇಳ್ತಾರೆ, ಇವರು ಪೂರ್ವ ಭಾಗದಿಂದ ನನಗೆ ಎನರ್ಜಿ ಬರುತ್ತೆ, ವಾಯು ತತ್ವದ ಮೂಲಕ ಎನರ್ಜಿ ಬರುತ್ತೆ ನಮಗೆ. ಹಾಗಾಗಿ ಪೂರ್ವ ಮತ್ತು ಆಗ್ನೇಯ ಭಾಗದಲ್ಲಿ ಎರಡೂ ಭಾಗದಲ್ಲಿ ನೀವೇನ್ ಮಾಡ್ಕೋಬಹುದು ಅಂತಂದ್ರೆ ಸೌತ್ ಈಸ್ಟ್ ಭಾಗದಲ್ಲಿ ಮರದ ಚಿತ್ರವನ್ನ ಇಟ್ಕೋಬಹುದು ಅಂತ ಹೇಳ್ತಾರೆ. ಮರ, ಗಿಡ, ಬಳ್ಳಿ ಈ ತರ ಇರುವಂಥದ್ದು, ಅಥವಾ ಗ್ರೀನ್ ಕಲರ್ ರಿಲೇಟೆಡ್ ಐಟಮ್ಸ್ಗಳನ್ನ ಇಲ್ಲಿ ಇಟ್ಕೋಬಹುದು ಅಂತ ಹೇಳ್ತಾರೆ. ಓಕೆ, ಅದು ಅವರ ತತ್ವ, ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ, ಮಾಡ್ಕೊಳ್ಳಿ. ಮತ್ತೊಂದು ದಕ್ಷಿಣ ಭಾಗ ಅಂತ ಬಂದಾಗ ಏನಾಗುತ್ತೆ ಅಂತಂದ್ರೆ, ದಕ್ಷಿಣ ಭಾಗವನ್ನ ಬೆಂಕಿಗೆ ಅವರು ಹೋಲಿಸ್ತಾರೆ. ಸೊ ದಕ್ಷಿಣ ಭಾಗದಲ್ಲಿ ಬೆಂಕಿ ಅಂತ ಬಂದಾಗ ಏನಾಗುತ್ತೆ, ಅಲ್ಲಿ ರೆಡ್ ರಿಲೇಟೆಡ್ ಅಂದ್ರೆ ಕೆಂಪು ಬಣ್ಣಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನೆಲ್ಲವನ್ನು ಕೂಡ ನಾವಲ್ಲಿ ಇಟ್ಕೋಬಹುದು ಅಂತ ಹೇಳುತ್ತೆ. ಹಾಗೆ ಸೌತ್ ವೆಸ್ಟ್, ಸೌತ್ ಆಯ್ತು, ದಕ್ಷಿಣ ಆಯ್ತು, ದಕ್ಷಿಣ ಆದ್ಮೇಲಿಂದ ನೈಋತ್ಯ. ನೈಋತ್ಯ ಭಾಗ ಬಂದಾಗ ವಾಸ್ತುಲು ಕೂಡ ನಮಗೆ ಏನಾಗುತ್ತೆ, ಅದು ಭೂತತ್ವವನ್ನು ಸೂಚಿಸುತ್ತೆ. ಹಾಗೆ ಫೆಂಗ್ ಶೂಲು ಕೂಡ ಇದನ್ನ ಏನ್ ಹೇಳ್ತಾ ಇದೆ, ಭೂತತ್ವವನ್ನು ಸೂಚಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಂದಾಗ ಏನ್ ಮಾಡ್ಬೋದು, ಅದೇ ರೀತಿ ನೀವು ಪೋರ್ಸಲೈನ್ ಐಟಮ್ಸ್ ಅನ್ನ ಇಟ್ಕೋಬಹುದು, ಕ್ರಿಸ್ಟಲ್ ಐಟಮ್ಸ್ ಅನ್ನ ಇಟ್ಕೋಬಹುದು. ಹಾಗೇನೆ ಇಲ್ಲಿಗೆ ಹಳದಿ ಬಣ್ಣ ಬರ್ಬೋದು, ಬೇಜ್ ಕಲರ್ ಬರಬಹುದು, ಆಯ್ತಲ್ಲ. ಹಾಗೇನೆ ಈ ಭಾಗದಲ್ಲಿ ಮೌಂಟೇನ್ ಇರುವಂತದ್ದು ಅಂತಂದ್ರೆ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು ಇರುವಂತಹ ಚಿತ್ರಗಳನ್ನ ಕೂಡ ನೀವು ಇಲ್ಲಿ ಇಟ್ಕೋಬಹುದು, ಇಟ್ಕೊಳ್ಳೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಬಂದಾಗ ಪಶ್ಚಿಮ, ವೆಸ್ಟ್ಗೆ ಅಂತ ಬಂದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿ ಏನ್ ಹೇಳ್ತಾರೆ, ಬರೀ ಮೆಟಲ್ಸ್, ಯಾವ ತರ ಮೆಟಲ್ ಬೇಕಾರಾಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ವೈಟ್ ಗೋಲ್ಡ್ ಆಗಿರ್ಬೋದು, ಅಥವಾ ಕಾಪರ್ ಆಗಿರ್ಬೋದು, ಸ್ಟೀಲ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಈ ತರ ಮೆಟಲ್ಸ್ ಅನ್ನೆಲ್ಲ ಇಡೋದಕ್ಕೆ ಉತ್ತಮವಾದಂಥ ಸ್ಥಾನ ಫೆಂಗ್ ಶೂಯಿ ಪ್ರಕಾರ ಹೇಳುವಂಥದ್ದು ಯಾವುದು, ಪಶ್ಚಿಮ, ವೆಸ್ಟ್. ಹಾಗೆ ನೆಕ್ಸ್ಟ್ ಇನ್ಯಾವ್ದು ಉಳ್ಕೊಂಡಿದೆ ಕಡೆದಾಗಿ ಅಂತಾರೆ ನಾರ್ತ್ ವೆಸ್ಟ್. ಈ ನಾರ್ತ್ ವೆಸ್ಟ್ ಭಾಗದಲ್ಲಿ ಏನಾಗುತ್ತಾರೆ, ಅವರು ಕೂಡ ಇದನ್ನ ಏನ್ ಹೇಳಿದ್ದಾರೆ, ಇವರು ಆಕಾಶ ತತ್ವವನ್ನೇ ಹೇಳ್ತಾರೆ. ಸೊ ಮೆಟಲ್ ಅಂತಾನೆ ಹೇಳ್ತಾ ಇದ್ನಲ್ಲ, ಹೋದ ವಾರ ಹೇಳಿದ್ನಲ್ಲ. ಸೊ ನಾವು ಆಕಾಶ ತತ್ವನ ಏನ್ ಹೇಳ್ತೀವೋ ಇವರು ಮೆಟಲ್ ಅಂತ ಹೇಳ್ಕೊತಾರೆ ಅವರು. ಸೊ ಹೀಗಾಗಿ ಯಾವುದು ವಾಯುವ್ಯ ಮೂಲೆಯಲ್ಲೂ ಕೂಡ ನೀವು ಪಶ್ಚಿಮದಲ್ಲಿ ಏನೆಲ್ಲ ಇಡ್ತೀರ ಅದನ್ನೆಲ್ಲವನ್ನು ಕೂಡ ಈ ಭಾಗದಲ್ಲೂ ಇಡಬಹುದು ಅಂತ ಹೇಳ್ತಾರೆ ಇದನ್ನು. ಸೊ ಇದು ಫೆಂಗ್ ಶೂಯಿ ಪ್ರಕಾರ ಬರುವಂಥದ್ದು. ನಾರ್ತು, is to, south, west, ಆದ್ಮೇಲಿಂದ north east, south east, south west, north west ಇಷ್ಟು ಬರುತ್ತೆ ಅಂತ ಹೇಳ್ತಾರೆ. ಇವರು 8 ದಿಕ್ಕಿನ ಮೇಲೆ ಮಾಡಿದ್ದಾರೆ ಅದು. ಬಟ್ ಇದರಲ್ಲಿ ತುಂಬ ಹೋಗ್ತಾ ಹೋಗ್ತಾ ತುಂಬ ಡೀಟೇಲ್ ಹೋಯ್ತು ಅಂತಂದರೆ 64 ದೇವತೆಗಳು ಅನ್ನೋ ರೀತಿಯಲ್ಲಿ ಇವ್ರು ತೋರಿಸ್ತಾರೆ ಅದು. ನೋಡೋಣ ಮುಂದೆ ಅದೇನಾದ್ರು ಆಯಿತು ಅಂದರೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ಕ್ಲಾಸಿಗೆ ಬಂದವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಓಕೆ ರೈಟ್, ಯಾವ್ಯಾವ ಭಾಗದಲ್ಲಿ ಹೆಂಗೆ ಹೆಂಗಿದ್ರೆ ಏನೇನಾಗುತ್ತೆ ಅಂತ ಅನ್ನೋದನ್ನು ಕೂಡ ಮುಂದಿನ ಎಪಿಸೋಡ್ಗಳಲ್ಲಿ ಫೆಂಗ್ ಶೂಯಿ ಪ್ರಕಾರವನ್ನು ತಿಳಿಸ್ತಾ ಹೋಗ್ತಾ ಇರ್ತೀನಿ. ಭಗವಂತ ಎಲ್ಲರೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.